ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 11ರ ಥರ್ಡ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಚೈತ್ರ ಕುಂದಾಪುರ ಅವರು. ಇವರು ಬಂದ್ಬಿಟ್ಟು 2-3 ಸಲ ಜೈಲಿಗೆ ಹೋಗಿ ಬಂದರು. ಅದಾದಮೇಲೆ ತುಂಬ ಕ್ಲಿಕ್ ಆಗಿದೆ ಅನಿಸುತ್ತೆ. ಅದಕ್ಕೆ ಇವರು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಥರ್ಡ್ ಆಗಿ ಬರ್ತಾ ಇದ್ದಾರೆ. ತುಂಬ ಕ್ರಿಟಿಕಲ್ ಆಗಿ ತಗೊಂತಾರೆ ಕೂಡ ಲಾಯರ್ ಜಗದೀಶ್ ಅವರು ಮತ್ತು ಚೈತ್ರ ಕುಂದಾಪುರ ಅವರು. ಯಾರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಂಥ ಕಂಟೆಸ್ಟೆಂಟ್ಗಳು ಬರ್ತಾ ಇದ್ದಾರೆ ಈ ಸೀಸನ್ನಲ್ಲಿ. ತುಂಬ ರಚ್ಚ ರಚ್ಚ ಅನ್ನೋದೊಂದು ಯಾವುದೇ ಸಂದೇಹ ಮಾತ್ರ ಕಡಿಮೆ ಆಗೋದಿಲ್ಲ ಖಂಡಿತವಾಗ್ಲೂ. ಮತ್ತು ಚೈತ್ರ ಕುಂದಾಪುರ ಅವರು ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಾ ಅಂತ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಇನ್ನೊಂದು ಕಂಟೆಸ್ಟೆಂಟ್ ಹೆಸರು ರಿವೀಲ್ ಮಾಡ್ಬೋದು. ಏನಕ್ಕಂದ್ರೆ 4 ಜನ ಮಾಡಿದ್ರು ಮಾಡ್ಬೋದು ಅಷ್ಟನ್ನೇ, ಅದಕ್ಕಿಂತ ಮೇಲ್ಪಟ್ಟು ಏನು ಮಾಡಲ್ಲ. ನಾಳೆನ ಮಾಡ್ಬೋದು. ವಿಶೇಷವಾಗಿ ಮೊದಲು ಜಾಧವ್, ಅದಾದಮೇಲೆ ಲಾಯರ್ ಜಗದೀಶ್ ಅವರು, ಈಗ ಚೈತ್ರ ಕುಂದಾಪುರ ಅವರು. ಚೈತ್ರ ಕುಂದಾಪುರ ಅವರು ಯಾರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಂತ ಕ್ಯಾಂಡಿಡೇಟನ್ನು ಕಂಟೆಸ್ಟೆಂಟ್ ಆಗಿ ತೊಗೊಂಡು ಬಂದಿದ್ದಾರೆ ಬಿಗ್ ಬಾಸ್ ಸೀಸನ್ ಅವರು. ಖಂಡಿತವಾಗ್ಲೂ ಒಂದಂತೂ ಸತ್ಯ, ಯಾರ್ಯಾರಾದರೆ ಅಂದರೆ ಈಗ ವೈರಲ್ ಆಗಿದ್ರು, ಯಾರಾದರೆ ಸ್ವಲ್ಪ ಕೇಸ್ಗಳೆಲ್ಲ ಇದ್ದಾವೋ ಅವ್ರನ್ನೇ ತಗೊಂಡ್ಬರ್ತಾ ಇದ್ದಾರೆ. ತುಂಬ ಹೆವಿ ಇರುತ್ತೆ ಈ ಸೀಸನ್ ಮಾತ್ರ. ಮತ್ತೆ ಮತ್ತೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಕಮೆಂಟ್ ಮಾಡಿ ಅವ್ರು ಸ್ವರ್ಗಕ್ಕೆ ಹೋಗ್ಬೇಕಾ ಇಲ್ಲ ನರ್ಗಕ್ಕೆ ಹೋಗ್ಬೇಕಾ ಅಂತ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.